Hi friends, welcome to my Ashwini AR Kannada YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಹಾಗೆ ಫ್ರೆಂಡ್ಸ್, ಆಲ್ಮೋಸ್ಟ್ ನಿಮಗೆ ಗೊತ್ತಾಗಿರುತ್ತೆ ನಾವು ಎಲ್ಲಿಗೆ ಹೋಗ್ತಿದ್ದೀವಿ ಅಂತ ಬಿಟ್ಟು. ಬೆರಳಮ್ಮ ಗುಡ್ಡಕ್ಕೆ ಹೋಗ್ತಾ ಇದ್ದೀವಿ ಎಲ್ಲರೂ. ನಮ್ಮ ಪಾಪಗೆ ಮಾತ್ರ ನೈಟೇ ಸ್ನಾನ ಮಾಡಿ ಮಲಗಿಸಿದ್ವಿ. ನಾವೆಲ್ಲ ಅಲ್ಲೋಗಿ ಸ್ನಾನ ಮಾಡ್ಕೋಬೇಕು ಅಂತ ಬಿಟ್ಟು ಸ್ನಾನ ಏನೂ ಮಾಡ್ಕೊಂಡಿರಲಿಲ್ಲ. ನಾವು ನೈಟೇ ಸ್ನಾನ ಮಾಡ್ಕೊಂಡಿದ್ವಿ, ಬೆಳಗ್ಗೆ ಸ್ನಾನ ಮಾಡ್ಕಲ್ಲ ಅಂತ ಬಿಟ್ಟು ನೈಟೇ ಮಾಡ್ಕೊಂಡಿದ್ವಿ. ಇರೋ ಡ್ರೆಸ್ಸೆಲ್ಲ ಹೋಗೋಣ, ಅಲ್ಲಿ ಹೋಗ್ಬಿಟ್ಟು ಮತ್ತೆ ನೀರು ಒಯ್ಸ್ಕೋಬೇಕಲ್ವ, ಹೋಗಿದ ತಕ್ಷಣ ನೀರು ಒಯ್ಸ್ಕೊಂಡೆ ಮುಂದೆ ಅಲ್ಲೆಲ್ಲ ಅಡುಗೆ ಮಾಡೋದು ಎಲ್ಲ ಸ್ಟಾರ್ಟ್ ಮಾಡ್ಕೊಳೋದು. ಹಂಗಾಗಿ ಇರೋ ಬಟ್ಟೆ ನಾವು ಮುಖ ಎಲ್ಲ ತೊಳ್ಕೊಂಡು ಪಾಪ ನೈಟೆಲ್ಲ ಬಟ್ಟೆ ಎಲ್ಲ ಹಾಕಿ ಮಲಗಿಸಿದ್ದೆ. ಅವ್ನು ಅಕಸ್ಮಾತ್ ಮಲ್ಕೊಂಡಿದ್ರೆ ಹಂಗೆ ಎತ್ಕೊಂಡು ಹೋಗ್ಬೋದು ಅಂತ ಬಿಟ್ಟು ಅವನ್ನ ರೆಡಿ ಮಾಡಿ ಮಲಗಿಸಿದ್ದೆ. ಬನ್ನಿ ಫ್ರೆಂಡ್ಸ್, ಇವಾಗ ಹೋಗ್ತಾ ಇದ್ದೀವಿ. ಹಾಗೆ ಫ್ರೆಂಡ್ಸ್, ಲಗೇಜ್ಗಳು ಸ್ವಲ್ಪ ಜಾಸ್ತಿ ಆದವು. ಪಾಪ ಆಟ ಸಾಮಾನು ಎಲ್ಲ ಅಡುಗೆ ಮಾಡೋಕ್ಕೆ ಏನೇನು ಬೇಕು ಅವನ್ನೆಲ್ಲ ತೊಗೊಂಡಿದ್ವಿ, ಹಾಗಾಗಿ ಲಗೇಜ್ ಜಾಸ್ತಿ ಆಗಿದ್ವು. ಹಾಗೆ ಫ್ರೆಂಡ್ಸ್, ನಮ್ಮದು ಆಟೋದು ಬ್ಯಾಟ್ರಿ ಬೇರೆ ಹಾಳಾಗ್ಬಿಟ್ಟಿತ್ತು. ಬ್ಯಾಟ್ರಿ ತೊಗೋಬೇಕು ಅಂತ ಅಂದ್ಕೊಂಡಿದ್ವಿ. ಸರಿ, ಇವತ್ತಿನಲ್ಲಿ ತರೋಕ್ಕಾಗಲ್ಲ, ಅಲ್ಲಿಂದ ಬಂದಮೇಲೆ ತೊಗೊಂಬರೋಣ ಬಿಡು ಅಂತ ಬಿಟ್ಟು ಇನ್ನೇನು ತಳ್ಳೆ ಸ್ಟಾರ್ಟ್ ಮಾಡಬೇಕಾಯಿತು. ಹಾಗೆ ಸರಿ ತಳ್ಳೆ ಸ್ಟಾರ್ಟ್ ಮಾಡು, ಏನಾಗಲ್ಲ, ನಾಳೆಯಿಂದ ಬಂದು ತರೋಣ ಅಂತ ಬಿಟ್ಟು ಸ್ಟಾರ್ಟ್ ಮಾಡ್ಕೊಂಡು ಹೋಗ್ತಾ ಇದ್ದೀವಿ ನೋಡಿ ಫ್ರೆಂಡ್ಸ್.
ಇಳೀರಿ, ಕುತ್ಕ ತಳ್ಬೇಕಂತೆ. ಗುರ್ರಾಯಿಸ್ತೀಯ. ಇನ್ನೊಂದ್ಸತಿ ಲುಕ್ ಕೊಡಂಗೆ.
ಬ್ಯಾಗ್ನಾಗ ಹಾಕಿ
ಓಯ್, ನೀನು ತಳ್ತೀಯ ಇಳ ಕೆಳಗೆ.
ಇದಕ್ಕೆ ಹಾಕಿ ನೋಡು ಸುಖಿ.
ಹ್ಞೂ, ಪಾಪನ ಇಸ್ಕೊಳ್ರಿ.
ಎಲ್ಲ ಕಮಾಲ್ ಸಿಗೈಕೆಂದು.
ಹಾಗೆ ಫ್ರೆಂಡ್ಸ್ ನೋಡಿ, ಪಾಪ ಎಷ್ಟು ಆಟ ಮಾಡ್ತಿದ್ದಾನೆ ಅಂತ ಹೇಳ್ಬಿಟ್ಟು, ಯಾಕೆಂದರೆ ಅವನು ಬಿಟ್ಟು ಹೋಗ್ತಾನೆ ಅಂತ ಬಿಟ್ಟು ಫುಲ್ ಅವನ ಹತ್ರನೇ ಇರ್ತಿದ್ದಾನೆ, ನಮ್ಮ ಹತ್ರ ಬರೋಂಗೇ ಇಲ್ಲ, ಹಂಗೆ ಕೂಗಾಡ್ತಿದ್ದ. ಹಾಗೆ ನೋಡಿ ಫ್ರೆಂಡ್ಸ್, ಇಲ್ಲಿ ವಿರಾಟ್ ಗಣಪತಿದು ಫಂಕ್ಷನ್ಸ್ ಏನೇನು ನಡೀತವೆ ಅಂತ ಬಿಟ್ಟು ಹಂಗೆ ವೀಡಿಯೋ ಮಾಡ್ಕೊಂಡೆ. ಅಲ್ಲೆಲ್ಲ ಬೋರ್ಡ್ ಹಾಕಿದ್ರಲ್ಲ ಹಂಗಾಗಿ. ಹಾಗೆ ಫ್ರೆಂಡ್ಸ್, ನಾಳೆನೇ ಎಲ್ಲ ವಿರಾಟ್ ಗಣಪತಿನ ಬಿಡ್ತಿದ್ದಾರೆ. ಯಾರೆಲ್ಲ ಹೊಸದುರ್ಗ ಸುತ್ತಮುತ್ತ ಇದ್ದೀರಲ್ಲ ಎಲ್ಲ ನಾಳೆ ಬನ್ನಿ. DJ ಎಲ್ಲ ಹಾಕ್ತಾರೆ, ಸಖತ್ತಾಗಿರುತ್ತೆ, ಸೂಪರಾಗಿರುತ್ತೆ. ನಮ್ಮ ಹೊಸದುರ್ಗದಲ್ಲಂತೂ ಫುಲ್ ಸಖತ್ತಾಗಿ ಫೇಮಸ್ ಇರೋದು ವಿರಾಟ್ ಗಣಪತಿದು, ಯಾಕೆಂದರೆ ಫುಲ್ DJ ಎಲ್ಲ ಹಾಕ್ಬಿಟ್ಟು ಸಖತ್ತಾಗಿರುತ್ತೆ. ಹಾಗೆ ನೋಡಿ ಫ್ರೆಂಡ್ಸ್, ಇಲ್ಲೆಲ್ಲ ಹೂವು ಹಣ್ಣೆಲ್ಲ ತೊಗೊಂಬಿಟ್ಟು ಹೋಗ್ತಾ ಇದ್ವಿ. ಆಮೇಲೆ ನಮ್ಮಮ್ಮ ನಮ್ಮ ಅಕ್ಕಂದು ಸ್ಟಾರ್ಟ್ ಆಯಿತು. ಅವರಿಬ್ಬರು ನೀನು ಇಷ್ಟು ದುಡ್ಡು ಕೊಟ್ಟೆ, ನಾನು ಇಷ್ಟು ದುಡ್ಡು ಕೊಟ್ಟೆ, ನೀನು ನನಗೆ ಇಷ್ಟು ಚೇಂಜ್ ಕೊಡಬೇಕು ಅಂತ ಬಿಟ್ಟು ಅವರಿಬ್ಬರು ವಾದ ಸ್ಟಾರ್ಟ್ ಆಯಿತು. ಯಾವ ರೀತಿಯಾಗಿ ವಾದ ಮಾಡ್ಕೊಂಡು ಹೋದರು, ನಪ್ಪ ಫುಲ್ ದೇವಸ್ಥಾನ ಸಿಗೋ ತನಕ ವಾದ ಮಾಡ್ಕೊಂಡು ಹೋದರು. ಬನ್ನಿ ನೋಡೋಣ.
ಬೇಡ.
ತಳ್ಳೋದಲ್ಲ ಇವನು.
ಸ್ಟಾರ್ಟ.
ಇಲ್ಲೇ ಹಿಂಗಾದ್ರೆ ಏನ್ ತಡಿತೀಯ?
ಏಯ್ ತಡಿ, ಇಲ್ಲೇ ಲೆಕ್ಕ ಹಾಕ್ತೀನಿ ನೋಡೆ.
ನಡಿ ಸುಮ್ನಪ್ಪ. ಏನ್ ಲೆಕ್ಕ ಹಾಕ್ತಿ?
ನಾಳೆ ಫ್ರೆಂಡ್ಸ್ ಎಷ್ಟು ಚೆನ್ನಾಗಿ ಜಗಳ ಆಡ್ತಾರೆ ಅಂದ್ರೆ ಕುತ್ಕೊಂಡು ವಿಡಿಯೋ ಸ್ಟಾಪ್ ಮಾಡ್ದಂಗೆ ನೋಡ್ಬೇಕು, ಆ ರೀತಿ
ಲೆಕ್ಕ ಬರ್ಲಿದ್ರು ಬಿಡಲ್ ನಿನ್ಗೇನ ದುಡ್ಡು ಕೊಡೋದು ಅಲ್ಲಿ ನಿನಗೆ ಕೊಡಕ್ಕೆ.
ನೋಡ ಇಲ್ಲಿ
ಜಗಳ ಆಡ್ತಾರೆ.
ಏನ್ ನೋಡ್ಬೇಡ, ಏನ್ ನಡಿ.
35, 35, 70 ರೂಪಾಯಿ ಆಗುತ್ತೆ. ನೀನು 50 ರೂಪಾಯಿ ಕೊಟ್ಟೀಯ, ನಾನು ಊದ್ಗಡ್ಡಿ ಕರ್ಪೂರ ಅದೆಲ್ಲ ಬರೀ.
ಈಗ ಅದಕ್ಕೆ ನನಗೆ ರೊಚ್ಚ ಬರೋದು. ಈಗ ಊದ್ಕಡ್ಡಿ ಕರ್ಕೊಂಡು ನಾನ್ ತಂದೀನಿ, ನೀನ್ ತಗೊಂಡಿ ನಿನಗೆ.
ಹೌದಲ್ಲ? ಸರಿ ಸರಿ ಸರಿ.
ಏ ಏನ್ ತಲೆ ತಿಂತೀಯ ನೀನು?
ನಾನ್ ನಿನಗೆ 15 ರೂಪಾಯಿ ಕೊಡ್ಬೇಕು.
ಮತ್ ನಾನೇನಂದಿದ್ನಿ?
ಅಲ್ಲದ್ರಾಗ ಕೊಡ್ತೀಯ ಕಣೆ.
ಏನ್ ಲೆಕ್ಕ ಲೆಕ್ಕ ಬರ್ಲಿದ್ರು ಬರ್ಲಿ ನಿನಗೆ ಲೆಕ್ಕ. ಓದಕ್ ಹೋಗ್ತಾಳೆ ಅಕ್ಕ.
ಬಾಯ್ ಮುಚ್ಚು.
ಏಯ್ ಸುಮ್ಮನಿರತ್ತ ಹೋಗ್, ಓದಕ್ ಹೋಗ್ತಾಳೆ ಅಕ್ಕ.
ನೋಡಿ ಫ್ರೆಂಡ್ಸ್, ನಮ್ಮ ಬೈತಾರ ಯಾರಿಂದ ಬಿಟ್ಟಿದ್ವಿ.
ಬಟ್ಟರಿ ದುಡ್ಡು ಕೊಟ್ರು ಹಂಗ ಮಾಡ್ತಾಳೆ. 500 ರೂಪಾಯಿ 200 ರೂಪಾಯಿ ಕೊಟ್ರೆ ಇವಳ ಕೈ ಕೊಡ್ತೀನಿ ನಾನು ಬುದ್ಧಿವಂತಿ ಅಂತ ದಡ್ಡಿ ಅಂತ ಗೊತ್ತಿಲ್ಲ ನನಗೆ.
ನಾವು ದಾಟ್ರಂತೆ ನಮ್ಮಮ್ಮ ಬುದ್ಧಿವಂತೆ.
ಹಾಗೆ ಫ್ರೆಂಡ್ಸ್, ಯಾವಾಗಲೂ ಅಷ್ಟೇ ನಮ್ಮಮ್ಮ ನಮ್ಮಕ್ಕ ಜಾಸ್ತಿ ಹಂಗೆ ಆಡೋದು. ಅಮ್ಮ ನಮ್ಮಕ್ಕ ಅಂತಲ್ಲ, ನಾನು ನಮ್ಮಮ್ಮನೂ ಆದರೆ ಅಷ್ಟಂಗೆ ಜಗಳ ಆಡೋದು. ಹಾಗೆ ಫ್ರೆಂಡ್ಸ್, ಈಗ ನಿಜವಾಗ್ಲೂ ನಮ್ಮ ಅಮ್ಮರದು ಅವರು ಓದಿಲ್ಲ ಅಂದ್ರೂ ಅವರಿಗೆ ಒಂದು ಲೆಕ್ಕಾಚಾರ ಕ್ಯಾಲ್ಕುಲೇಷನ್ ಚೆನ್ನಾಗಿರುತ್ತೆ. ಅವರಿಗೆ ಇಷ್ಟೇ ಕೊಟ್ಟಿದ್ದು ಹಿಂಗೆ ಇಷ್ಟೇ ಕೊಟ್ಟಿದ್ರು ಅಂತ ಹೇಳ್ಬಿಡ್ತಾರೆ. ನಾವಾದರೆ ಮೊಬೈಲ್ ತಗೊಂಬಿಟ್ಟು ಹಿಂಗೆ ಹಿಂಗೆಲ್ಲ ಲೆಕ್ಕ ಹಾಕ್ಬಿಟ್ಟು ಹೇಳೋಷ್ಟೊತ್ತಿಗೆ ನಮ್ಮಮ್ಮರ ಬಾಯಲ್ಲೇ ಹೇಳ್ಬಿಡ್ತಾರೆ. ಅವರೇನೋ ಓದಿಲ್ಲ ಅಂದ್ರೂ ಅವರಿಗೆ ಕ್ಯಾಲ್ಕುಲೇಷನ್ ಚೆನ್ನಾಗಿ ಹಾಕ್ತಾರೆ. ಹಾಗೆ ನೋಡಿ ಫ್ರೆಂಡ್ಸ್, ನಮ್ಮ ಪಾಪ ಹೋಗ್ಬಿಟ್ಟು ಮುಂದೆ ಕೂತ್ಕೊಂಡ್ಬಿಟ್ಟಿದ್ದಾನೆ. ಅವನು ಬರೋಂಗಿಲ್ಲ ನಮ್ಮ ಹತ್ರ, ಎಷ್ಟು ಕರೆದ್ರು ಬರ್ತಿರ್ಲಿಲ್ಲ. ಆಮೇಲೆ ಸರಿ ಆಯಿತು ಅಂದ್ಬಿಟ್ಟು ಮುಂದೆ ಕೂರಿಸ್ಕೊಂಡೆ ಹೋಗ್ತಾ.
ಕೊಟ್ಟನೆ.
ನಾನು ಹೇಳಿದ್ದೆ.
ಅದ್ ವಿಡಿಯೋ ಮಾಡ್ಬೇಡ ಕಣೆ, ಸುಮ್ನೆ ರಾಮ.
ನಾನು ಹೇಳಿದ್ದೆ ಅಜ್ಜಪುರದಾಗಿದ್ದಾಗ, ಹೇಳಮ್ಮ ಹಿಂಗಂತವ ಅಂತ.
ಹಾಕ್ಬೇಡ.
ಹ್ಞೂ ಹೇಳ್ತೀನಿ. ಆಮೇಲೆ ಆಕಿ ಗಂಡ ಗಂಡ ತಂದು ಕೊಡಲ್ಲ ಅಂತ ಅಂದ.
ಹಾ ಹಾ.
ಈಗ ತೋರ್ಸಿದಾಳೆ ಅದು ನೆನೆಸ್ಕೊಂಡು.
ಇವಳು ಬೇಕು ಬೇಕು ಅಂತ ಮಾಡ್ತಾಳೆ. ಹೋಗಿ ಅತ್ಲಾಗೆ.
ಕಿರ ಇಲ್ಲಡ ಬಾರ್ಲ ಹಿಂದಕ್ಕೆ ಕಿರೋ.
ನಡಿ ಅಲ್ಲಿ ನಡಿ, ಎಮ್ಮಿ ತಕ್ ನಡಿ.
ಇಟ್ಕ ಬ್ಯಾಗಾಗೆ.
ಹಾಗೆ ಫ್ರೆಂಡ್ಸ್, ನಮ್ಮಮ್ಮ ಏನು ಹೇಳ್ತಾಯಿದ್ರು ಅಂದರೆ, ನಾವು ಅಮೃತ ನೂನಿ ತರ್ಸೋಕ್ಕೆ ಅಂತ ಬಿಟ್ಟು ನಿಮ್ಮ ಅಮ್ಮಂಗೆ ಹೇಳು ಅಂತ ನಮ್ಮಮ್ಮ ಹೇಳಿದ್ದಂತೆ. ನಮ್ಮ ಅಕ್ಕ ರಾಜಾಪುರದಲ್ಲಿದ್ದರು ಅವಾಗ, ನಮ್ಮ ಅಮ್ಮ ಡ್ಯೂಟಿ ಅಲ್ಲಿಗೆ ಹಾಕಿದ್ರು. ಆವಾಗ ಆ ಟೈಮಲ್ಲಿ ಹೇಳಿದ್ರಂತೆ. ನಮ್ಮ ಅಕ್ಕಗೆ ಹೇಳಿರಲಿಲ್ಲ. ಇವಾಗ ಹೊಸೂರಿಗೆ ಬಂದಮೇಲೆ ಇವಾಗ ತರಿಸ್ಕೊಟ್ಟಿದ್ದಾಳೆ. ಹಂಗಾಗಿ ಅವಾಗ ಹೇಳಿದ್ದು ಇವಾಗ ತರಿಸ್ಕೊಟ್ಟೆ ಅಂತ ಬಿಟ್ಟು ನಮ್ಮ ಅಮ್ಮ ನಮ್ಮ ಅಕ್ಕ ಅದನ್ನು ಸ್ಟಾರ್ಟ್ ಮಾಡ್ಕೊಂಡು ಅದನ್ನು ವಾದ ಮಾಡ್ಕೊಂಡು ಬರ್ತಾಯಿದ್ರು. ಆಮೇಲೆ ನೋಡಿ ಫ್ರೆಂಡ್ಸ್, ಅಲ್ಲಿ ಪಾಪಂಗೆ ಬಿಸ್ಕತ್ ತೊಗೊಂಡ್ವಿ. ಆಮೇಲೆ ಸ್ವಲ್ಪ ದೂರ ಬಂದಾದಮೇಲೆ ಇನ್ನೊಂದು ಅಂಗಡಿ ಇತ್ತು, ಅಲ್ಲಿ ಚಕ್ಲಿ ನಿಪ್ಪಟ್ಟು ತಗೋಣ ಅಂತ ಬಿಟ್ಟು ತಗೊಳ್ತಾ ಇದ್ವಿ.
ಇಲ್ಲ, ಎದ ಎದ.
ಹಾಗೆ ಫ್ರೆಂಡ್ಸ್, ಇಲ್ಲಿ ಅರ್ಧ ದಾರಿಲಿ ಬಂದು ಯಾಕೆ ನಿಲ್ಸಿದ್ದೀವಿ ಅಂದರೆ, ಅವರು ಬರ್ತಿದ್ದೀವಿ ಅಂತಂದರು. ಅಲ್ಲಿ ಸ್ವಲ್ಪ ನೀರೆಲ್ಲ ನಿಂತಿತ್ತೆ, ರೋಡ್ ಸರಿ ಇಲ್ಲ, ಇನ್ನೊಂದು ರೋಡಲ್ಲಿ ಹೋಗಬೇಕು ಅಂದರು. ಹಂಗಾಗಿ ಸರಿ ಅವರು ಬರಲಿ ಅಂತ ಹೇಳ್ಬಿಟ್ಟು ಇಲ್ಲಿ ರೋಡ್ ಹತ್ರ ನಿಲ್ಸಿದ್ವಲ್ಲ, ಹಂಗಾಗಿ ಎಲ್ಲೋ ಒಂದು ಅಂಗಡಿ ಇತ್ತಲ್ಲ, ಹಂಗಾಗಿ ನಾವು ಮಕ್ಕಳು ಸ್ವಲ್ಪ ಕುರುಕು ತಿಂಡಿ ಇರಬೇಕು, ಹಂಗಾಗಿ ತಗೊಂಡು ತಿಂತಾಯಿದ್ವಿ. ಅವರು ಎತ್ತಿನ ಗಾಡಿಯಲ್ಲಿ ಬರ್ತಿದ್ರು, ಒಂದಿಬ್ಬರು ಬೈಕಲ್ಲಿ ಬರ್ತಿದ್ರು. ಹಂಗಾಗಿ ಅವ್ರು ಬರ್ತೀನಿ ತಡೀರಿ, ನಾವು ಅಲ್ಲೇ ನಿಂತಿರಿ ಅಂದರು. ಹಂಗಾಗಿ ನಿಂತ್ಕೊಂಡು ವೆಯ್ಟ್ ಮಾಡ್ತಾಯಿದ್ವಿ. ನೀರು ಕುಡ್ಕೊಂಡು ಚಕ್ಲಿ ನಿಪ್ಪಟ್ಟು ತಿನ್ಕೊಂಡು ವೆಯ್ಟ್ ಮಾಡ್ತಾಯಿದ್ವಿ ಅವ್ರಿಗೋಸ್ಕರ ಬರಲಿ ಅಂತ ಬಿಟ್ಟು. ಏಕೆಂದರೆ ಮತ್ತು ನಮ್ಮದು ನಮ್ಮ ಅಜ್ಜಿ ಊರು ಮುತ್ತೋಡು ಅರಳಿ. ಅವರು ನಾವೀಗ ಮುತ್ತೋಡು ಬಿಟ್ಟು ಸ್ವಲ್ಪ ಮುಂದೆ ಇದ್ದೀವಿ, ಅವರು ಸರಿ ಬರಲಿ ಅಂತ ಬಿಟ್ಟು ವೆಯ್ಟ್ ಮಾಡ್ತಾಯಿದ್ವಿ ಅಲ್ಲಿ ತನಕ. ಅವರು ಇನ್ನೇನೆ ಆಲ್ಮೋಸ್ಟ್ ಇನ್ನೇನು ಹತ್ತತ್ರ ಇದ್ದೀವಿ ಅಂತ ಹೇಳಿದ್ರು. ಸರಿ ಬರ್ರಿ ಅಂತ ಹೇಳಿದ್ವಿ. ನಾವಿಲ್ಲಿ ಬಂದು ನಿಂತ್ಕೊಂಡ್ಮೇಲೆ ಅವರು ಮನೆಯಿಂದ ಹೊರಟ್ರು. ಹಾಗಾಗಿ ಸ್ವಲ್ಪ ಕಾಯ್ತಾ ಇದ್ವಿ ಇಲ್ಲೇ ಬರಲಿ ಅಂತ ಬಿಟ್ಟು. ಆಮೇಲೆ ಅವರೂ ಸಹ ಬಂದರು ಇಬ್ಬರೂ ಬೈಕಲ್ಲಿ. ಆಮೇಲೆ ಅವರು ಬೈಕಲ್ಲಿ ಬಂದಮೇಲೆ ಅವಳು ಸರಿ ಬಿಸಿಲು ಅಂತ ಬಿಟ್ಟು ಅವಳು ಆಟೋದಲ್ಲಿ ಬಂದು ಕೂತ್ಕೊಂಡ್ಳು. ಅವನು ಮತ್ತೆ ಇನ್ನೊಂದು ಯಾವುದೋ ಪಾಪು ಇತ್ತು, ಅವರು ಬೈಕಲ್ಲಿ ನಾನು ಮುಂದೆ ಹೋಗ್ತೀನಿ ಬರ್ರಿ ಅಂತ ಬಿಟ್ಟು ಹೊರಟ್ರು. ಆಮೇಲೆ ನಮ್ಮ ಪಾಪು ಅವ್ರನ್ನ ನೋಡಿಬಿಟ್ಟು ಫುಲ್ ಕಿರ್ಚಾಡ್ತೀಯಾನೆ, ನಾನು ಹೋಗ್ತೀನಿ ಅಯ್ಯನ ಜೊತೆ ನಾನು ಹೋಗ್ತೀನಿ ಅಂತ ಫುಲ್ ಕಿರ್ಚಾಡ್ತಿದ್ದಾನೆ.
ಬೇಡ.
ತಡಿ ರಕ್ಷ, ಇವಳು ಅವಳು ಬರ್ತಾಳೆ.
ಜರ್ಕಿಲ್ರಿ ಚರ.
ಅವಳು ಬಿಸ್ಲ ಯೋಗಕ್ಕೆ.
ಅಲ್ಲ, ನಮ್ಮ ನೋಡಿ ನೋಡಮ್ಮ, ಮತ್ತೆ ಎಷ್ಟೇ ಸಾಕಿರು ನಾವು ಅಷ್ಟೇಯೋ.
ಹಾಗೆ ನೋಡಿ ಫ್ರೆಂಡ್ಸ್, ಅವನು ಆಟ ಮಾಡ್ಕೊಂಡು ಹೆಂಗೆ ಸುಮ್ಮನೆ ಆದ. ಅವ್ನು ಮುಂದೆ ಹೋಗ್ತೀನಲ್ಲ, ಹಂಗಾಗಿ ನೋಡಿ ಸುಮ್ಮನೆ ಆದ. ಅವನು ಬೈಕಲ್ಲಿ ಹೋಗ್ತಾರೆ ಅಂದರೆ ಬಿಟ್ಟರೆ ಮುಗೀತು, ಅವ್ರು ಹಿಂದೆನೇ ಹೋಗ್ತಾರೆ. ಒಟ್ಟು ಬೈಕು ಅಂದರೆ ಸಖತ್ ಇಷ್ಟ, ಆಮೇಲೆ ಕಾರು ಅಂದರೆ ಸಖತ್ ಇಷ್ಟ, ಆಟೋ ಅಂದರೂ ಸಿಕ್ಕಾಪಟ್ಟೆ ಇಷ್ಟ. ಇನ್ನು ಆಟೋ ಇರುತ್ತಲ್ಲ, ಯಾವಾಗಲೂ ನೋಡ್ತಾ ಇರ್ತಾನೆ, ಹೋಗ್ತಾ ಇರ್ತಾನೆ. ಅಂದ್ರೂ ಅವನಿಗೆ ಆಸೆನೇ ಕಮ್ಮಿ ಆಗಲ್ಲ, ಹೋಗ್ತಾನೆ ಇರ್ತಾನೆ. ಆಮೇಲೆ ನೋಡಿ ಫ್ರೆಂಡ್ಸ್, ಇನ್ನೇನು ದೇವಸ್ಥಾನ ರೂಟಲ್ಲಿ ಇದ್ದೀವಿ. ಇನ್ನೇನು ಆಲ್ಮೋಸ್ಟ್ ದೇವಸ್ಥಾನ ಹತ್ರ ಬಂದ್ವಿ. ಅವ್ರು ಇನ್ನೂ ಬಂದಿರಲಿಲ್ಲ, ಏಕೆಂದರೆ ಎತ್ತಿನ ಗಾಡೀಲಿ ಬರ್ತಿದ್ರಲ್ಲ, ಹಂಗಾಗಿ ತುಂಬ ಲೇಟ್ ಆಗ್ತಾಯಿತ್ತು. ಹಂಗಾಗಿ ಸರಿ ಆಯಿತು, ಅಲ್ಲಿ ತನಕ ನಾವೆಲ್ಲ ಸುಮ್ಮನೆ ಕೂತ್ಕೊಂಡು ಮಾತಾಡೋಣ ಅಂದ್ಬಿಟ್ಟು ಮಾತಾಡ್ಕೊಂಡು ಕೂತಿದ್ವಿ.
ಎಲ್ಲರೂ
ಹ್ಞೂ ಅತ್ತೆ.
ಪ್ರಮೆ, ನಾನು ಬರೀ ಒಬ್ಬಿಟ್ಟು ಕೊಟ್ಕೊಟ್ನ ಅಷ್ಟೇ.
ಅದೇ ಮತ್ತೆ.
ಆಳ್ಗೊಂದೊಂದ್ ಕೈ ಅಂದ್ರೆ.
ಎಲ್ಲರೂ ಒಂದೊಂದು ಹಾಕಿ ಮಾಡೋದು.
ತಿಳಿ ಸಾರು ಮಾಡಕ್ ಒಂದ್ ಗಂಟೆಗೆ ಅಡುಗೆ ಆಗುತ್ತೆ.
ಎಲ್ಲರೂ ಇದೀವಿ, ಎಲ್ಲರೂ ಮಾಡಿರೋದು.
ಆಳ್ಗೊಂದೊಂದ್ ಕೈ ಮಾಡೋದು ಅವ್ರು.
ಹೆಚ್ಚಿದ್ದೆಲ್ಲವ.
ಏನ್ ಹೆಚ್ಚು?
ಹಾಗೆ ನೋಡಿ ಫ್ರೆಂಡ್ಸ್, ಅವರಿಬ್ಬರು ಎಲ್ಲ ಸ್ಟಾರ್ಟ್ ಮಾಡ್ಕೊಂಡ್ರೆ, ನಾನು ಮಾಡಲ್ಲಕ್ಕ ನೀನು ಮಾಡಬೇಕು ಅಂತ ಬಿಟ್ಟು ಅವಳು ಒಂದು ಕಡೆಯಿಂದ ಅಕ್ಕನೂ ಹೋಗ್ಬೇಕು, ಒಂದು ಕಡೆಯಿಂದ ಅತ್ತೆನೂ ಹೋಗ್ಬೇಕು. ಹಂಗಾಗಿ ಏನಾದ್ರು ಸುಮ್ಮನೆ ತಮಾಷೆ ಮಾತಾಡ್ಬೇಕಾದ್ರೆ ಅತ್ತೆ ಅಂತಾಳೆ, ಬೇಕಾದಾಗ ಮಾಮೂಲಿ ಯಾವಾಗಲೂ ಅಕ್ಕ ಅಂತಲೇ ಕರೀತಾಳೆ.
ಹಾಗೆ ಹಿಡ್ಕೊಂಡಾನಿ, ನಂದು ಇದು ಅಂತ, ಯಾರು ಬರಂಗಿಲ್ಲ ಅಂತ.
ಎಲ್ಲ ಬೈಲಾಗ್ಬಿಟ್ಟಿತ್ತು ಇವಾಗ ಅಲ್ಲ.
ಎಲ್ಲ ಇವ್ನು ಹಿಡ್ಕೊಂಡು ಎಲ್ಲಿ ಕೂತ್ಕೊಂಡು ನಾ ಚಾ ಪೈಸ್ಕೊಂತ ಕೂತ್ಕೋಬೇಕು. ಐ ಕೀರಾ, I ಕೀರಾ, ತಡಿ, ಅವ್ರ ಅಪ್ಪನ ನೋಡ್ದೆ ಈಗ ಅದೆಲ್ಲ ಸೋಗ್ತಾನೆ ರಕಿ. ಕೀರು, ಅಕ್ಕ ಅಕ್ಕ ಅಕ್ಕ. ಇವನಿಗೆ ಹಿಂಗೆ ಆಡಕ್ ಬಿಟ್ರೆ ಮತ್ತೆ ಸಿರೆ.
ಏಯ್, ದೊಡ್ಡ.
ಅಳ್ಳು ಒಳ್ಳು ಅಲ್ಲ.
ಒಲೆ ತಂದಿತ್ತಂತೆ.
ದೊಡ್ಡ ಒಲೆ ತಂದಿದ್ದೆ. ಏ, 5 ನಿಮಿಷಕ್ಕಾಗುತ್ತೆ ಅದು ಇನ್ನೂ.
ಅಮ್ಮ, ಫಸ್ಟ್ ಅನ್ನ ಸಾರು ಮಾಡಿ ಲಾಸ್ಟ್ ಒಬ್ಬಿಟ್ಟು ತೊಟ್ಟನ.
ಫಸ್ಟ್ ಒಡಕಲ್ ಬೇಯಿಸ್ಕೊಳೋದು.
ಕುಕ್ಕರ್ ಬಡಕ್ಲು ಬೇಯಿಸಾದ್ಮೇಲೆ ಅನ್ನ ಸಾರು ಮಾಡಿ.
ಕುಕ್ಕರ್ ಸಣ್ಣ ತಂದಿರೋದು.
ಏ, ಟೋಪಿ ತೆಗಿಬಾರ್ದು.
ಐದವೆ ಅಂತೂ.
ಐದವೆ.
ಎಂತ ಬುದ್ಧಿವಂತರವ, ಐದವೆ ಅಂತ ತರ್ಲಿಲ್ವಂತಿ.
7 5 ಲೀಟರ್ ತಂದಿತ್ತು.
ಮತ್ತೆ
ಅದನ್ನ ತರ್ಲಿಲ್ಲ.
ನಾನು ಹೇಳಲಿಲ್ಲ ಫೋನ್ ಮಾಡಿ ರಾತ್ರಿ.
3 ಲೀಟರ್ ತಗೊಂಬಂದೆ.
ರಾತ್ರಿ ಫೋನ್ ಮಾಡಿ ಹೇಳಲಿಲ್ಲ.
ಮನೆಗಿತ್ತೆ.
ಅದ್ರಾಗ ಒಡಕಲ್ ಬೇಯಿಸಿ.
5 ಲೀಟ್ರು, 3 ಲೀಟ್ರು, 1 ಲೀಟ್ರು, 1 ಲೀಟ್ರು ಎಲ್ಲ ತಂದಾರೆ. ಎಲ್ಲದೂ ಆಗುತ್ತೆ ಅಂತ.
ಏ, ಅಲ್ಲೋಡಲ್ ಬಾಬು, ಕೀರ ಅಕ್ಕ ನೋಡು, ಅಕ್ಕ ಎಲ್ಲಿದ್ದಾಳೆ ನೋಡು.
ನೀವೇ ನಾನು ಕರೆಕ್ಟ್.
ಅದೇ ಅವ್ರು ಬರ್ಬೇಕು. ಆತ್ ಆತ್ ಬಿಡು, ಫೋಟೋ ತೆಗ್ದಿದ್ದು. ಹ್ಮ್.
ಅಯ್ ಹೋಗ. ಏ ಕೋತಿ, ಏ ಮರದ್ ಕೋತಿ ಬಾಯ್ಲಿ ಕೋತಿ. ಅಲ್ಲ, ಅವ್ನ್ ಕಾಲೆತ್ತು, ಕಾಲೆತ್ತು ರಕಿ.
ತಡಿ ತಡಿ ನಡಿ.
ಅವ್ನ್ ರಕಿ, ಅವ್ನ್ ಕಾಲೆತ್ತು, ಕಾಲೆತ್ತು ಈ ಕಡೆ ಬಿಡು ರಕಿ. ಏನಾನ ಕಟ್ಟಿದಾರ ಬಿಡ, ಮತ್ತೇನೋ ಕೆತ್ಬೇಡ.
ಆಮೇಲೆ ಅವರು ಎಲ್ಲ ಎತ್ತಿನ ಗಾಡೀಲೆಲ್ಲ ಬಂದರು. ಬಂದಾದ್ಮೇಲೆ ಅಷ್ಟೊತ್ತಕ ಪಾಪುವನ್ನ ಅಂಗಡಿ ಕರ್ಕೊಂಡು ಹೋದಾರ ಹಾಕಿ. ಅವ್ರು ಬಂದ ತಕ್ಷಣ ಫಸ್ಟು ಸ್ನಾನ ಮಾಡ್ಕೊಳ ಅಂತಬಿಟ್ಟು ಸ್ನಾನ ಮಾಡ್ಕೊಳಕ್ಕೆ ಬಂದಿದ್ವಿ.
ಎಲ್ಲರೂ ಹೆಂಗ್ ಮಕ್ಕಳು ಅದಾವ ಅಂತ ನೋಡು.
ಹಾಗೆ ನೋಡಿ ಫ್ರೆಂಡ್ಸ್, ಎಲ್ಲ ಸ್ನಾನ ಗೀನ ಎಲ್ಲ ಮಾಡ್ಕೊ ಎಲ್ಲ ನೀರೆಲ್ಲ ಒಯ್ಸ್ಕೊಬಿಟ್ಟು, ನಮ್ಮ ಮಾಮನ ಗೌರಪ್ಪ ಅಲ್ವಾ, ಅವರೇ ನೀರು ತುಂಬಿ ತುಂಬಿ ಎಲ್ಲ ಒಯ್ದರು. ನಮ್ಮಮ್ಮ ಮತ್ತು ನಾನು ಮತ್ತು ಅವರು ಹೊಸ್ದಾಗಿ ಮದುವೆ ಆಗಿದ್ದಾರಲ್ಲ ಅವರು, ನಮ್ಮ ಅಕ್ಕ, ನಾವೆಲ್ಲ ಇಷ್ಟು ಜನ ಒಯ್ಸ್ಕೊಂಡ್ವಿ. ನಮ್ಮ ರಾಕಿ ಇರಲೇ ಇಲ್ಲ, ಅವ್ನು ಅಂಗಡಿಗೆ ಹೋಗಿದ್ದ, ಇನ್ನೂ ಬಂದೇ ಇರಲಿಲ್ಲ. ಸರಿ, ಅವ್ನು ಬಂದಮೇಲೆ ಅವನ ನೀರು ಇಕ್ಕೊಂಡ್ರಾಯ್ತು. ಅಕಸ್ಮಾತ್ ಅದು ಕೆರೆ ಚೆನ್ನಾಗಿದ್ದರೆ ಅವನೇ ಈಜೋನು. ಅಲ್ಲಿ ಮುಳ್ಳೆಲ್ಲ ಸಿಕ್ಕಾಪಟ್ಟೆ ಇದ್ವಲ್ಲ, ಹಂಗಾಗಿ ಬೇಡ ಅಂತ ಹೇಳಿದ್ದೆ. ಅವನು ಹಂಗೆ ಕೊಡ್ದಲ್ಲ ಒಯ್ಕೊಳ್ಳೋಣ ಅಂತ ಬಿಟ್ಟು ಸುಮ್ಮನಾಗಿದ್ದ. ನೋಡಿ ಫ್ರೆಂಡ್ಸ್, ಎಲ್ಲ ಪೂಜೆ ಎಲ್ಲ ರೆಡಿ ಮಾಡ್ಕೊತಾ ಇದ್ರು. ಪೂಜೆ ಸ್ಟಾರ್ಟ್ ಮಾಡ್ಕೊಂಡ್ರೆಲ್ಲ ಪೂಜೆ ಎಲ್ಲ ಮಾಡ್ತಾ ಇದ್ದಾರೆ ನೋಡಿ ಫ್ರೆಂಡ್ಸ್ ಎಲ್ಲರೂ. ಆಮೇಲೆ ಮುತ್ತೈದೆಯರು ಯಾರ್ಯಾರು ಇದ್ದಾರೆ ಎಲ್ಲರೂ ಪೂಜೆ ಮಾಡ್ತಿದ್ದಾರೆ.
ಹ್ಞೂ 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 ಅಕ್ಕ, ಏ ಕೊಡ ಇಸ್ಕೊಳ್ಳಿ ಇಲ್ಲಿ. ಅಕ್ಕ, ಕೊಡ ಕೊಟ್ಟೋಗಿಲ್ಲಿ. ಅಪ್ಪಾಜಿ, ಅಪ್ಪಾಜಿ ಅವ್ನಿಗೆ ಹಿಡಿಯೋದೇ ಇಲ್ಲ. ಏ ತಡಿ, ಅವನಿಗೆ ಸ್ನಾನ ಮಾಡ್ಕೊ ಅವನಿಗೊಂದು. ನೀರು ಅಕ್ಕ, ಕೊಡ ಕೊಟ್ಟೋಗಿಲ್ಲಿ.
ಹಾಕ್ರಿ ನೀರು, ನೀರು ನಾನೇ ಒಯ್ಕಣನ.
ಹ್ಞೂ, ಒಯ್ಕೊಳಪ್ಪ. ಹ್ಞೂ, ನೀನು ಆನ. ಹ್ಞೂ, ಚಪ್ಪಲಿ ಹಾಕಬಾರ್ದು.
ಮತ್ತೆ ಇಲ್ಲೇ ಇರಲ್ಲ.
ಹ್ಞೂ, ಅಲ್ಲೇ ಇಲ್ಲೋಡು, ಇಲ್ಲೇ ಮುಂದೆ ತುಂಬ್ಕೊಂಡು ಒಯ್ಕೊ ಹೋಗು.
ಹಂಗೆ ಒಂದ್ ಜಗ್ ಸುಮ್ನೆ ಹಿಂಗ.
ಏಯ್ ಹೋಗು.
ನಡಿಯಲೇ, ಪೂಜೆ ಮಾಡ್ಬೇಕು ನೀನು.
ಉದ್ದ ಉದ್ದ ವಿಡಿಯೋ ಮಾಡಲಿ.
ಮುದ್ದನೆ.
ಮೊಬೈಲ್.
ರಕ್ಕೆ ಮಾಡ್ದೆ ಬಿಡ, ಬಟ್ಟೆ ಚೇಂಜ್ ಮಾಡೋದು ಮಾಡ್ತೀನಿ.
ನೋಡಿ ಫ್ರೆಂಡ್ಸ್, ನಾವು ಯಾಕೆ ಇವಾಗ ಬಂದು ಸ್ನಾನ ಮಾಡ್ಕೊಂಡು ಬಟ್ಟೆ ಹಾಕೊಂತೀವಿ, ನಾನು ಜೊತೆಗೆ ಇಬ್ಬರು ಕುತ್ಕೊಂಡು ವಹಿಸ್ಕೊಳ ಅಂತ ನಾ ಮಾಡ್ಕೊಂಡೆ, ಅವ್ನು ಬರಲಿಲ್ವಲ್ವ. ಹಾಗಾಗಿ ನಾನು, ನಮ್ಮ ಅಕ್ಕ, ನಮ್ಮಮ್ಮ, ನಮ್ಮ ಮೂರು ಜನ ಕುತ್ಕೊಂಡ್ಬಿಟ್ಟು ನೀರು ಒಯ್ಸ್ಕೊಂಡ್ವಿ. ಆಮೇಲೆ ನೋಡಿ ಫ್ರೆಂಡ್ಸ್, ಎಲ್ಲ ಬಂದು ಅಡುಗೆ ಮಾಡೋಕ್ಕೆಲ್ಲ ರೆಡಿ ಮಾಡ್ಕೊಂತಿದ್ದಾರೆ. ಬನ್ನಿ ನೋಡೋಣ ಯಾವ ರೀತಿ ಎಲ್ಲ ರೆಡಿ ಮಾಡ್ಕೊಂತಿದ್ದಾರೆ ನೋಡೋಣ ಬನ್ನಿ.
ಬತ್ತಾ ಮಾಮ?
ಚಪ್ಪಲಿ ಬಿಡು.
ಅಲ್ಲಿ ಬತ್ತಿದಾವಲ್ಲ.
ಅದು ಮುಕ್ಕುತ್ತಿ.
ನೀ ಇದು ಧೂಳ್ ಬೀಳೋದು.
ಶುಂಠಿ ಕೊಡೋನಿಲ್ಲವ, ಶುಂಠಿನೂ ಹಾಕ್ತಿ.
ರಸಕ್ಕೆ ಧೂಳ್ ಬೀಳುತ್ತೆ.
ಕೊಡಪ್ಪ ಕಾಯಿ.
ಅಮ್ಮ, ಅರಿಶಿನ ಪುಡಿ
ನೋಡಿ ಫ್ರೆಂಡ್ಸ್, ಎಲ್ಲರೂ ಸೇರ್ಕೊಂಡು ಎಷ್ಟು ಚೆನ್ನಾಗೆಲ್ಲ ಅಡುಗೆ ಮಾಡ್ತಾ ಇದ್ದಾರೆ ಅಂತ ಬಿಟ್ಟು ನಾನು ಬರೀ ಪಾಪನ ಎತ್ಕೊಂಡು ಮಲಗಿಸ್ಕೊಳೋದು, ಅವನ್ನ ಹಿಡ್ಕೊಳೋದು ಅದೇ ಆಗೋಯ್ತು ನಂದು ಅದೇ ಕೆಲಸ. ಹಾಗಾಗಿ ಅವ್ನು ಹಿಡ್ಕೊಂಡು ಕುತ್ಕೊಂಡಿದ್ದೆ, ನಾನು ಮಲ್ಕೊಂಡಿದ್ದೆಲ್ಲ ಹಂಗಾಗಿ.
ಜೂಮ್ ಹಾಕೋಣ. ಕಡ್ಡಿ ಹುಡುಕ್ತಿದ್ದಾರೆ ಅಂತ. ಅಯ್ಯೋ ಅವಾಗ.
ಹಾಗೆ ನೋಡಿ ಫ್ರೆಂಡ್ಸ್, ನಮ್ಮಮ್ಮ ಆರತಿಗೆಲ್ಲ ಆರತಿ ಬೆಳಗಕ್ಕೆ ಅಂತ ಬಿಟ್ಟು ಎಲ್ಲ ರೆಡಿ ಮಾಡ್ತಾಯಿದ್ರು. ಹೂವೆಲ್ಲ ಮುಡಿಸ್ಬೇಕಲ್ಲ, ಹಂಗಾಗಿ ಕಡ್ಡಿ ಎಲ್ಲ ಮುರ್ಕೊಂಬಿಟ್ಟು ಹೂವೆಲ್ಲ ಸಿಗಿಸ್ಬೇಕು ಅಂತ ಬಿಟ್ಟು ಎಲ್ಲ ರೆಡಿ ಮಾಡ್ತಾಯಿದ್ರು. ನೋಡಿ ಫ್ರೆಂಡ್ಸ್, ಹೊರಗಡೆ ಎಷ್ಟು ಚೆನ್ನಾಗಿದೆ ವಾತಾವರಣ. ಈ ಥರ ಬಂದ್ಬಿಟ್ಟು ಯಾವಾಗಾರು ಈ ಥರ ನಾನು ಎಷ್ಟೊಂದು ಎತ್ತಿ ಒಂದು ಎರಡು ಮೂರು ಸಲ, ಒಂದು ಎರಡು ಮೂರು ವೀಡಿಯೋದಲ್ಲಿ ನಾನು ಹೇಳಿದ್ದೀನಿ ಅನ್ಸುತ್ತೆ ಆಲ್ಮೋಸ್ಟು. ಈ ಥರ ಹೊರಗಡೆ ಬಂದು ಫ್ಯಾಮಿಲಿ ಜೊತೆ ಸ್ಪೆಂಡ್ ಮಾಡ್ಕೊಂಡು, ಟೈಮ್ ಸ್ಪೆಂಡ್ ಮಾಡಿಕೊಂಡು, ಈ ರೀತಿಯಾಗಿ ಅಡುಗೆ ಮಾಡ್ಕೊಂಡು ಊಟ ಮಾಡೋದೇ ಆಗಲಿ, ಇಲ್ಲ ಅಡುಗೆ ಮಾಡ್ಕೊಂಡು ಮನೆಯಿಂದ ಬಂದು ಇಲ್ಲಿ ಊಟ ಮಾಡೋದೇ ಆಗಲಿ ಚೆನ್ನಾಗಿರುತ್ತೆ. ಹಿಂಗೆ ಏನಾದ್ರು ಫ್ಯಾಮಿಲಿ ಎಲ್ಲ ಬಂದಾಗ ತುಂಬ ಖುಷಿಯಾಗಿರ್ತೀವಿ. ಆಮೇಲೆ ಫ್ರೆಂಡ್ಸ್, ಅದು ಎತ್ತಿನ ಗಾಡೀಲಿ ಬರೋದಂದ್ರೆ ಸಿಕ್ಕಾಪಟ್ಟೆ ಇಷ್ಟ ನನಗಂತೂ. ಆಮೇಲೆ ಹಾಗೆ ಫ್ರೆಂಡ್ಸ್, ನಿಮ್ಮ ಹತ್ರ ಎಲ್ಲ ಕೇಳೋದು ಒಂದೇ, ಫ್ಯಾಮಿಲಿಗೆ ಟೈಮ್ ಕೊಡಿ, ಅವ್ರನ್ನ ಈ ರೀತಿಯಾಗಿ ಎಲ್ಲರೂ ಹೊರಗಡೆ ಕರ್ಕೊಂಡೋಗಿ ಅವ್ರಿಗೆ ಖುಷಿ ಆಗೋ ಥರ ತಿನ್ನಿಸ್ಕೊಂಬನ್ನಿ, ತುಂಬ ಖುಷಿಯಾಗುತ್ತೆ ಅವ್ರಿಗೂ.
ಏನಾರು ಅಸ್ತ ತರಕಾಗುತ್ತೆ.
ನೋಡಿಲ್ಲಿ ಕಲ್ಸ್ಕೊಂಡು
ದೊಡ್ಡಮ್ಮ ಹಂಗೆ.
ಅಮ್ಮ, ಹೊರ್ಕೊಂಡ್ ಹೊರ್ಕೊಂಡು ಏನಾಗಲ್ಲ ತೊಟ್ಟಮ್ಮ, ಹೊರ್ಕೊಂಡ್ರು ಹೋಳ್ಗೆನೆಯ ಹೊರ್ಕೊಂಡೆ ಹೋಳ್ಗೆ ತಿನ್ನೋದು.
ಹ್ಮ್,
ಎಣ್ಣೆ ಹಚ್ಚಿನ ಸತಿಯ.
ಎಣ್ಣೆ ಜಾಸ್ತಿ ಹಾಕ್ಬೇಕಷ್ಟೇ.
ಅವ್ನು ಹಾಕೊಡ್ಲಿಂದು ಫುಲ್ ಇದ್ರಾಗ ಕೊಟ್ಕೊಂಡ್ಬಿಟ್ಟಿದ ಈ ಫೋನಾಗ ಹಾಕೋ.
ನೋಡಿ ಫ್ರೆಂಡ್ಸ್, ಹೋಳಿಗೆ ಮಾಡೋಕ್ಕೋಗಿ ಅದು ಎಲ್ಲ ಫುಲ್ಲು ಹಿಂಗೆ ಹೊರಗಡೆ ಬರ್ತೈತೆ. ಯಾಕೆಂದರೆ ಹಿಟ್ಟನ್ನು ಕ್ಲೀನಾಗಿ ಕಲಸಿಲ್ಲ, ಅದು ಯಾರು ಕಲಸಿದ್ದೇನೋ ಗೊತ್ತಿಲ್ಲ, ಚಪಾತಿ ಹಿಟ್ಟು ಥರ ಕಲಸಿದ್ರು. ಹಂಗಾಗಿ ನಮ್ಮ ಅಕ್ಕ ಪಾಪ ಅದಕ್ಕೆ ಎಣ್ಣೆ ಹಾಕ್ಬಿಟ್ಟು ಚೆನ್ನಾಗಿ ಮಿದ್ದಿ ಅದನ್ನೆಲ್ಲ ಫುಲ್ಲೆಲ್ಲ ಚೆನ್ನಾಗಿ ಜಾಸ್ತಿ ಎಣ್ಣೆ ಹಾಕಿಸ್ಕೊಂಡು ಹಾಕಿಸ್ಕೊಂಡು ಚೆನ್ನಾಗೆಲ್ಲ ಮಿದ್ದಿ ಇದು ಮಾಡಿದ್ಲು. ಆವಾಗ ಅದು ಸರಿ ಆಯಿತು. ಆವಾಗ ಕ್ಲೀನಾಗಿ ತೊಟ್ಟು ಹರ್ಕೊಂಡಿಲ್ಲ, ಕ್ಲೀನಾಗಿ ಬಂತು ಚೆನ್ನಾಗಿ. ಆಮೇಲೆ ನೋಡಿ ಫ್ರೆಂಡ್ಸ್, ನಮ್ಮ ಅಕ್ಕ ಅಡುಗೆ ಮಾಡೋದ್ರಲ್ಲಿ ಆ ಥರ ಎಲ್ಲ ಹೊರಗಡೆ ಮಾಡೋದು ಅಂತಲೇ ಎಲ್ಲ ಹೊರ ಮನೇಲಾಗಲಿ ತುಂಬ ಟೇಸ್ಟಾಗಿ ಚೆನ್ನಾಗಿ ಮಾಡ್ತಾಳೆ. ಅದೇನೋ ಕೆಟ್ಟೋಯ್ತು ಅಂದರೂ ಅದೇನಾದರೂ ಒಂದು ಹಾಕಿ ಅದೇನಾದ್ರು ರೆಡಿ ಮಾಡ್ತಾಳೆ. ಬನ್ನಿ ಫ್ರೆಂಡ್ಸ್, ಇವಾಗ ದೇವಸ್ಥಾನಕ್ಕೆ ಬಂದಿದ್ದೀವಿ. ನಮ್ಮ ಅಕ್ಕರೆಲ್ಲ ಹೋಳಿಗೆ ತೋಡ್ತಿದ್ರು, ನಾವೊಂದು ಸ್ವಲ್ಪ ಜನ ಬಂದ್ವಿ. ಆಮೇಲೆ ನಾವು ಹೋದ್ಮೇಲೆ ಅವ್ರನ್ನ ಕಳ್ಸೋಣ ಅಂತ ಬಿಟ್ಟು ದೇವಸ್ಥಾನಕ್ಕೆ ಬಂದಿದ್ವಿ. ಬನ್ನಿ, ಪೂಜೆ ಎಲ್ಲ ಮಾಡ್ತಾ ಇದ್ದಾರೆ ಇಲ್ಲೆಲ್ಲ. ಆಮೇಲೆ ಇಲ್ಲೆಲ್ಲ ಮಂಡೆ ತಗ್ಸೋರು ಆ ಥರ ಎಲ್ಲ ಬಂದಿದ್ರಲ್ಲ, ಎಲ್ಲ ಇಲ್ಲೆಲ್ಲ ಮಾಡ್ತಾಯಿದ್ರು. ತುಂಬ ಜನ ಇದ್ದರು ದೇವಸ್ಥಾನದಲ್ಲಿ. ಆಮೇಲೆ ಪೂಜೆ ಮಾಡೆಲ್ಲ ಕೊಟ್ಟರು ಫ್ರೆಂಡ್ಸ್. ಆಗ ನಮ್ಮ ಅಪ್ಪಾಜಿ ಏನು ಮಾಡಿದ್ದೆ ಅಂದರೆ ಗಾಡಿಗೆ ಹೂವಿನ ಹಾರ ಇಸ್ಕೊಂತ ಪಾಪನ ಇಳಿಸ್ಬಿಟ್ಟು ಹೂವಿನ ಹಾರ ಇಸ್ಕೊಂಡಿದ್ದೆ. ನಮ್ಮ ಅಪ್ಪಾಜಿ ಮಾಡಿ ದೇವಸ್ಥಾನ ಒಳಗಡೆ ಬಿಟ್ಬಿಟ್ಟು ನಾವೆಲ್ಲರೂ ಹೊರಗಡೆ ಬಂದಿದ್ದೀವಿ. ಅಲ್ಲಿ ನಮ್ಮ ಕಡೆಗೆ ಯಾರೋ ಒಬ್ಬರು, ನಮ್ಮ ಮಂಜ ಏನೋ ಒಬ್ಬ ಇದ್ದ ಅಷ್ಟೇ, ಯಾರೂ ಇರಲಿಲ್ಲ. ನಾವು ಆಮೇಲೆ ನಾನು ಅಪ್ಪಾಜಿ ಪಾಪು ಇಲ್ಲ ಅಂತೀನಿ, ಅಮ್ಮನ ಹತ್ರ ಐತೆ, ಅಮ್ಮನೂ ಇಲ್ಲ ಅಂತೈತೆ. ಆಮೇಲೆ ಎಲ್ಲೋದ ಅಂತ ಬಿಟ್ಟು ಫುಲ್ ನಂಗೆ ಜೀವನ ಹೋದಂಗೆ ಆಗ್ಬಿಟ್ಟಿತ್ತು. ಆಮೇಲೆ ಅಪ್ಪಾಜಿ ದೇವಸ್ಥಾನ ಒಳಗಡೆ ಇದ್ದಾನೆ ಅಂತ ಹೇಳ್ಬಿಟ್ಟು ಅವಾಗ ಓಡೋಗಿ ರಾಖಿ ಎತ್ಕೊಂಬಂದ. ಅಬ್ಬಾ ಫ್ರೆಂಡ್ಸ್, ನಿಜವಾಗ್ಲೂ ಅವ್ನು 5 ನಿಮಿಷ ಇಲ್ಲ ಅಂದರೆ, ಒಂದು ಸೆಕೆಂಡ್ ಇಲ್ಲ ಅಂದರೆ ನನ್ನ ಕೈಲ ತಡ್ಕೊಳಕ್ಕೆ ಆಗಲಿಲ್ಲ. ಅಷ್ಟು ಕೈ ಕಾಲೆಲ್ಲ ಫುಲ್ ನಡ್ಕೊಂಬಂದ್ಬಿಟ್ಟಿತ್ತು ನನಗೆ. ಅಯ್ಯಪ್ಪ ಫ್ರೆಂಡ್ಸ್, ಅಯ್ಯೋ.
ಬೆರಳಮ್ಮ ಗುಡ್ದಾಗ ಇವನ್ನ ಗುಡ ಒಳಗ್ ಸೇರ್ಕೊಂಡ್ ಎಲ್ಲ ಬಿಟ್ಟು ಬಂದಾರ್ರಿ.
ಅಪ್ಪ ಹೋಗ್ ಹೋಗ್ ಅಪ್ಪ.
ಆಮೇಲೆ ನೋಡಿ ಫ್ರೆಂಡ್ಸ್, ಇದು ಅದೇ ಮಾತಾಡ್ಕೊಂಡು ಕೂತಿತ್ತು, ನಮ್ಮ ಅಮ್ಮ ಬಿಟ್ಟು ಬಂದಿದ್ದಾರೆ ಅಂತ ಬಿಟ್ಟು. ಆಮೇಲೆ ಅಮ್ಮ ನಾವೆಲ್ಲರೂ ಹೋಗಿದ್ವಿ ಜೊತೆಗೆ ಅವಾಗ. ಆಮೇಲೆ ಫ್ರೆಂಡ್ಸ್, ನಮ್ಮ ಅಪ್ಪಾಜಿ ಮೇಲೆ ನನಗಂತೂ ಸಿಕ್ಕಾಪಟ್ಟೆ ಸಿಟ್ಟು ಬಂದ್ಬಿಡ್ತು. ಎತ್ಕೊಂಡಲ್ಲಿ ಬಿಟ್ಟು ಬಂದ್ಬಿಡ್ತಾರ ಅಂತ ಬಿಟ್ಟು ಪಾಪ ನಮ್ಮ ಅಪ್ಪಾಜಿ ನಾವ್ಯಾರ ಕರ್ಕೊಂಬಂದ್ವಿ ಅಂದ್ಬಿಟ್ಟು ನಮ್ಮ ಅಪ್ಪಾಜಿನೂ ಬಂದಿತ್ತು. ಹಾಗೆ ಫ್ರೆಂಡ್ಸ್ ಬಂದು ಎಲ್ಲ ಊಟ ಎಲ್ಲ ಗೀಟ ಎಲ್ಲ ಮಾಡ್ಕೊಂಡು ಆ ಟೆನ್ಷನ್ ಇದ್ದಲ್ಲ, ಹಂಗಾಗಿ ಊಟ ಕಿಕ್ಕಿದ್ದು ಊಟ ಮಾಡಿದ್ದು ಏನೂ ವೀಡಿಯೋ ಮಾಡ್ಕೊಳ್ಳಿಲ್ಲ. ದೇವಸ್ಥಾನದ ಹೊರಗಡೆ ಬಂದಿದ್ದು ಏನೂ ವೀಡಿಯೋ ಮಾಡ್ಕೊಳ್ಳಿಲ್ಲ. ಏಕೆಂದರೆ ಅವನು ಬಂದ್ನಲ್ಲ ಅಂತ ಬಿಟ್ಟು ಫಸ್ಟ್ ಖುಷಿಗೆ ಒಂಥರ ಸಮಾಧಾನ ಆಗ್ಬಿಡ್ತು ನನಗೆ. ಇದ್ನಲ್ಲ ಒಟ್ಟು ಒಳಗಡೆ ಅಂತ ಅಕಸ್ಮಾತ್ ಯಾರು ಎತ್ಕೊಂಡು ಹೋಗ್ಬಿಟ್ಟಿದ್ರೆ ಏನೋ ಅನ್ನಂಗೆ ಅನ್ನೋ ಥರ ಎಲ್ಲ ಯೋಚನೆ ಎಲ್ಲ ಮಾಡ್ಕೊಂಬಿಟ್ಟಿದ್ವಿ ನಾವು. ಆಮೇಲೆ ಫ್ರೆಂಡ್ಸ್ ಹಂಗಾಗಿ ಊಟ ಮಾಡಿದ್ದು ಏನು ವೀಡಿಯೋ ಮಾಡ್ಕೊಂಡಿಲ್ಲ. ಆಮೇಲೆ ಎಲ್ಲ ಹೊರಟ್ರು, ಅವರೆಲ್ಲ ಎತ್ತಿನ ಗಾಡೀಲಿ ಹೊರಟ್ರು, ನಾವೆಲ್ಲ ಆಟೋದಲ್ಲಿ ಹೊರಟ್ವಿ ಅಷ್ಟೇ. ಓಕೆ ಫ್ರೆಂಡ್ಸ್, ನಾನು ಮಾಡಿರೋ ಈ ವಿಡಿಯೋ ನಿಮ್ಗೆ ಇಷ್ಟ ಇದೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಬಿಟ್ಟು ವೀಡಿಯೋಸ್ನ ನೋಡಿ. ಪ್ಲೀಸ್ ಯಾರು ಅನ್ಸಬ್ಸ್ಕ್ರೈಬ್ ಮಾಡ್ಕೊಳಕ್ಕೆ ಹೋಗಬೇಡಿ. ಪ್ಲೀಸ್ ನನ್ನ ವೀಡಿಯೋಸ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿ. Okay, bye.